ವಾಲ್ಮೀಕಿ ನಿಗಮದ ಹಣದ ದುರುಪಯೋಗದ ಪ್ರಕರಣದ ಸಂಬಂಧ ಇಡಿ ಅಧಿಕಾರಿಗಳು ಜೂನ್ 11ರ ಬೆಳಗ್ಗೆಯೇ ಬೃಹತ್ ದಾಳಿಯೊಂದನ್ನು ನಡೆಸಿದ್ದು, ಇದರ ಪರಿಣಾಮವಾಗಿ ಕೂಡ್ಲಿಗಿ ಶಾಸಕ ಎನ್ಟಿ ಶ್ರೀನಿವಾಸ್ ಅವರ ಮನೆ ಮುಂದೆ ನಿತ್ಯ ನಡೆಯುತ್ತಿದ್ದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಆಗಮಿಸಿದ್ದ ನೂರಾರು ರೋಗಿಗಳು ಚಿಕಿತ್ಸೆ ಸಿಗದೆ ಪರದಾಡಿದ ವಿಕಟ ಸನ್ನಿವೇಶ ನಿರ್ಮಾಣವಾಗಿದೆ.
ಕಣ್ಣು ಉರಿ ಬರ್ತಾ ಇದಾವೆ ಸರ್.
ನಾವಲ್ಲಪ್ಪ, ಅಲ್ಲಿ ಒಳಗಿದ್ದಾರೆ ಅಧಿಕಾರಿಗಳಿದ್ದಾರೆ.
ನೀವು ಅರ್ಥ ಮಾಡ್ಕೊಳ್ಳಿ,
ಚೆಕ್ ಮಾಡ್ತಾ ಇದ್ದಾರೆ. ಒಂದು 5 ನಿಮಿಷ ಇರು, ಒಂದು 5 ನಿಮಿಷ.
4 ದಿವಸ ಆಗಿದೆ ಆಪರೇಷನ್ ಆಗಿ.
ಅವ್ರಿಗೆ ಏನು ಗೊತ್ತಿಲ್ಲ ನಮ್ಮ ಸಾಹೇಬ್ರು, ಅವ್ರು ಇಲ್ಲಾರ ಅವರು ಸುಮ್ಮನೆ ಅವ್ರಿಗೆ ಯಾಕೆ ಮಾತಾಡ್ತಾರೆ?
ನಾನೇ ಬೇರೆನಲ್ಲ.
ಒಂದು 5 ನಿಮಿಷ ಇರು, 5 ನಿಮಿಷ ಇರು, 5 ನಿಮಿಷ.
ಈಗ ಸಾಹೇಬ್ರು ಹೇಳೋದ್ರಲ್ಲ, ನಾನು ಬರ್ತೀನಿ ಹೊರಗಡೆ ಅಂತ ಹೇಳೋದ್ರಲ್ಲ. ಬರ್ತಾರಮ್ಮ, ಬರ್ತಾರೆ ಬರ್ತಾರೆ.
ಬಂದು ಬಿಟ್ಟಿದ್ದೀವಿ ನಾವು.
ಟೈಮ್ ಟೈಮ್ ಡ್ರಾಪ್ಸ್ ಬಿಡವು. ಈಗ ಕಣ್ಣು ಈ ಗಾಳಿಗೆ.
ಸಿಲಿಂಡರ್ ಕೊಟ್ಟು
ಇಡೀ ದಾಳಿ ಒಂದೇ ಸಮಯದಲ್ಲಿ ಬಳ್ಳಾರಿ ಸಂಸದ ಇ ತುಕಾರಾಂ, ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ, ಕಂಪ್ಲಿ ಶಾಸಕ ಜೆಎನ್ ಗಣೇಶ್, ಮಾಜಿ ಸಚಿವ ಬಿ ನಾಗೇಂದ್ರ ಅವರ ಆಪ್ತ ಸಹಾಯಕ ಗೋವರ್ಧನ್ ರೆಡ್ಡಿ ಹಾಗೂ ಕೂಡ್ಲಿಗಿ ಶಾಸಕ ಎನ್ಟಿ ಶ್ರೀನಿವಾಸ್ ಅವರ ನಿವಾಸಿಗಳ ಮೇಲೆ ನಡೆಯಿತು. ಶಾಸಕರ ಮನೆ ಮುಂದೆ ಪ್ರತಿದಿನ ನಡೆಯುವ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರಕ್ಕಾಗಿ ಹಲವಾರು ಗ್ರಾಮಾಂತರ ಪ್ರದೇಶಗಳಿಂದ ಬಂದಿದ್ದ ಜನರು ಡಾಕ್ಟರ್ಗಳಿಗೆ ಹಾಗೂ ಸಿಬ್ಬಂದಿಗೆ ಪ್ರವೇಶ ನಿರ್ಬಂಧವಾದ ಕಾರಣ ಚಿಕಿತ್ಸೆಯಿಂದ ವಂಚಿತರಾದರು. ಪರಿಸ್ಥಿತಿಯ ತೀವ್ರತೆಯಿಂದ ಅನೇಕರು ತಾತ್ಕಾಲಿಕವಾಗಿ ಸ್ಥಳ ತೊರೆದರೆ ಕೆಲವರು ಅಲ್ಲಿಯೇ ನಿರೀಕ್ಷೆಯಲ್ಲಿಯೇ ಉಳಿದು ಬಿಟ್ಟರು.
ಸರ್, 15-20 ವರ್ಷದ ಸೇವೆ ಮಾಡ್ಕೊಂತ ಬಂದ್ರೆ ನೀವು ಒಳಗೆ ಹಾಕ್ಬಿಡ್ತಾರಲ್ಲ. ಅಲ್ಲ ಸರ್, ಒಳಗೆ ಬಿಡ್ರಿ ಸರ್. ಒಳಗೆ ಬಿಡ್ರಿ ಸರ್, ಒಳಗೆ ಬಿಡ್ರಿ.
ಇದರ ಮಧ್ಯೆ ಶಾಸಕರಾದ ಎನ್ಟಿ ಶ್ರೀನಿವಾಸ್ ಅವರು ಸ್ವತಃ ಬಾಗಿಲಿಗೆ ಬಂದು ಇಡೀ ದಾಳಿ ನಡೆಯುತ್ತಿದೆ, ಸಹಕರಿಸಿ ಎಂಬ ಮನವಿಯೊಂದನ್ನು ಸಾರ್ವಜನಿಕರ ಮುಂದೆ ಇರಿಸಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಡಿದ್ದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ.
5 ನಿಮಿಷ ಇರಮ್ಮ.
ನೋಡಿ, ಎಲ್ಲರಿಗೂ ಆಯ್ತಾ, ಎಲ್ಲ ನಮಸ್ಕಾರ. ಕಾನೂನಿಗೆ ಗೌರವಿಸೋಣ, ಅರ್ಥ ಆಯ್ತಾ? ನಾವು ಕಾನೂನು ಬಾಹಿರ ಚಟುವಟಿಕೆಗಳು ಯಾವುದು ಮಾಡಿಲ್ಲ, ಅರ್ಥ ಆಯ್ತಾ? ಅವರು ನಮಗೆ ಬಹಳ ಗೌರವದಿಂದ ನಡ್ಸ್ಕೊಳ್ತಾ ಇದ್ದಾರೆ, ನಾವು ಅಷ್ಟೇ ಗೌರವದಿಂದ ಅವ್ರನ್ನ ಕಾಣ್ತಾ ಇದೀವಿ. ಕಾನೂನು ಪ್ರಕಾರ ಅವ್ರು ಏನ್ ವಿಷಯ, ಯಾವ ವಿಷಯಕ್ಕೆ ಬಂದಿದ್ದಾರೆ ಏನಂತೇಳಿ ಅವರೆಲ್ಲ ಮಾಹಿತಿ ಕೇಳ್ತಾ ಇದ್ದಾರೆ, ನಾವು ಮಾಹಿತಿ ಕೊಡ್ತಾ ಇದೀವಿ, ಆಯ್ತಾ? ಯಾವುದೇ ರೀತಿ ಯಾರಿಗೂ ಆತಂಕ ಬೀಳೋದ್ ಬೇಡ, ನಾವ್ಯಾರು ತಪ್ಪು ಮಾಡಿಲ್ಲ, ಆಯ್ತಾ? ನಾವ್ಯಾರು ಕಾನೂನು ಉಲ್ಲಂಘಿಸಿಲ್ಲ, ಆಯ್ತಾ? ಸೊ ಯಾರು ಆರಾಮಾಗಿ ಕೂತ್ಕೊಳ್ಳಿ, ಊಟಕ್ಕೆ ಅರೇಂಜ್ ಮಾಡಿ ಎಲ್ಲರಿಗೂ ಮಾಡಿಸಿ, ಎಲ್ಲರೂ ಊಟ ಮಾಡಿ ಆರಾಮಾಗಿ ಕೂತ್ಕೊಳ್ಳಿ. ಆಯ್ತು ಆಯ್ತು ಆಯ್ತು. ಇಲ್ಲ, ನಾವು ನೋಡಿ ಈಗ ಅವರು ಕೆಲವು ಉದ್ದೇಶಗಳು ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾರೆ, ಆಯ್ತಾ? ಅವ್ರಿಗೆ ಏನೇನು ಅವ್ರು ಕೇಳ್ತಾರೆ ಉತ್ತರ, ಅದು ಉತ್ತರ ಕೊಡೋಣ, ಆಯ್ತಾ? ಸೊ ಇಷ್ಟು ದಿವಸ ತಡ್ಕೊಂಡಿದ್ರಿ, ಆರಾಮಾಗಿ ಅಲ್ಲಿ ಕೂತ್ಕೊಳ್ಳಿ. ಎಲ್ಲ ಊಟ ಮಾಡಿ. ಅವರೆಲ್ಲ ಅವ್ರು ಏನೇನು ಪ್ರಶ್ನೆಗಳು ಕೇಳ್ತಾರೆ ಎಲ್ಲ ಪ್ರಶ್ನೆಗೆ ಉತ್ತರ ಕೊಟ್ಟು ನಾನು ಎಲ್ಲ ನಿಮ್ಮನ್ನ ನೋಡೇ ಕಳಿಸ್ತೀನಿ, ಆಯ್ತಾ? ಸೊ ನೀವು ಆರಾಮಾಗಿರ್ರಿ, ಯಾರು ಆತಂಕ ಪಡೋಗೋದು ಬೇಡ, ಅರ್ಥ ಆಯ್ತಾ? ಸೊ ಎಲ್ಲ ಅವ್ರು ಏನೇನು ಪ್ರಶ್ನೆ ಕೇಳ್ತಾರೆ ಎಲ್ಲದಕ್ಕೂ ನಾವು ಸಮಂಜಸ ಉತ್ತರ ಕೊಡ್ತೀವಿ. ಯಾವ ತಪ್ಪು ಯಾರು ಮಾಡಿಲ್ಲ, ಆಯ್ತಾ? ನೀವು ಆರಾಮಾಗಿರಿ, ಯಾರು ಎದೆಗೊಂದ್ಬೇಡಿ, ಯಾರು ತಲೆ ಕೆಡಿಸ್ಕೊಳ್ಳಿ, ಆಯ್ತಾ? ಅವ್ರು ನಮ್ಮನ್ನ ಗೌರವದಿಂದ ಕಾಣ್ತಾ ಇದ್ದಾರೆ. ಸೊ ನೀವು ಯಾರು ಆತಂಕಕ್ಕೊಳಗಾಗತ್ತೆ ಬೇಡ. ಎಲ್ಲ ಕೂತ್ಕೊಳ್ಳಿ, ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ.
ಡಾಕ್ಟರ್ ಶ್ರೀನಿವಾಸ್ ಅವರಿಗೆ.